ಹಲೋ ಎಲ್ಲರಿಗೂ Raithana Magalu Kitchenಗೆ ಸ್ವಾಗತ. ನಾನಿವತ್ತು ನಿಮಗೆ ಪುಳಿಯೋಗರೆ ಗೊಜ್ಜನ್ನ ಹೇಗೆ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೆ ನೋಡಿ ತೋರಿಸ್ತಿದ್ದೀನಲ್ವ, ಇಷ್ಟೆಲ್ಲ ಐಟಮ್ಸ್ ಬೇಕಾಗುತ್ತೆ. ಎಷ್ಟೆಷ್ಟು ಬೇಕು ಅನ್ನೋದನ್ನು ನೀಟಾಗಿ ನೋಡಿ ನೋಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಅಂಗಡೀಲಿ ಸಿಗುತ್ತಲ್ಲ ಪೌಡರ್ ಪ್ಯಾಕೆಟ್ಗಳು, ಅದನ್ನು ಯೂಸ್ ಮಾಡಿಕೊಂಡು ಹೆಚ್ಚಾಗಿ ಗೊಜ್ಜನ್ನ ಹೇಗೆ ಮಾಡಿಟ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಅದಕ್ಕೋಸ್ಕರ ನಾನು ಟೆನ್ ರುಪೀಸ್ ಪ್ಯಾಕೆಟ್ ಪೌಡರ್ ಸಿಗುತ್ತಲ್ವ, ಪೌಡರ್ ಪ್ಯಾಕೆಟು, ಅದನ್ನು ನಾಲ್ಕು ತೊಗೊಂಡಿದ್ದೀನಿ. ನೋಡಿ, ಇಷ್ಟೆಲ್ಲ ಐಟಮ್ಸ್ ಬೇಕಾಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಆಲ್ರೆಡಿ ತೋರಿಸಿದ್ನಲ್ಲ, ಒಂದು ನಿಂಬೆಹಣ್ಣು ಸೈಜ್ ಹುಣಸೆಹಣ್ಣು, ಅದನ್ನು ನೀಟಾಗಿ ಕಿವುಚಿ ರಸ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಒನ್ ಟೀ ಗ್ಲಾಸ್ ಆಫ್ ವಾಟರ್ನ ಯೂಸ್ ಮಾಡ್ತಿದ್ದೀನಿ. ಇವಾಗ ಈ ಥರ ನೀಟಾಗಿ ಸಪ್ರೇಟ್ ಮಾಡಿ ಇಟ್ಕೊಂಡ್ಮೇಲೆ ನಾವು ಇದಕ್ಕೆ ಆಲ್ರೆಡಿ ತೋರಿಸಿದ್ನಲ್ಲ ಬೆಳ್ ಸಿಪ್ಪೆ ತೆಗ್ದಿರೋ ಅಂಥ ಬೆಳ್ಳುಳ್ಳಿ, ಅದನ್ನು ಆ್ಯಡ್ ಮಾಡಿ ನೀಟಾಗಿ ಜಜ್ಜಿಟ್ಕೊಳ್ಳೋಣ. ಕಂಪ್ಲೀಟ್ ಪೇಸ್ಟ್ ಆಗಬೇಕು ಅಂತೇನಿಲ್ಲ, ಮುಕ್ಕಾಲು ಭಾಗ ಈ ಥರ ಆದರೆ ಸಾಕು. ಇವಾಗ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ತೋರಿಸಿರುವಂಥ ಆಯಿಲು ಜೊತೆಗೆ ಜೀರಿಗೆ, ಸಾಸಿವೆನ ಆ್ಯಡ್ ಮಾಡಿ ಈ ಥರ ಚಿಟಪಟ ಅಂತ ಸಿಡಿಯೋ ಟೈಮಲ್ಲಿ ನಾವು ಇದಕ್ಕೆ ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ಅದ್ರ ಜೊತೆ ನಾಲ್ಕು ಒಣಮೆಣಸಿನ್ಕಾಯಿ, ನೀಟಾಗಿ ಫ್ರೈ ಆಗೋ ಟೈಮಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಕಡಲೆ ಬೀಜ ಇಷ್ಟನ್ನು ಆ್ಯಡ್ ಮಾಡಿ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಆಲ್ರೆಡಿ ಜಜ್ಜಿಟ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ, ಅದನ್ನು ಹಾಕೊಳ್ಳೋಣ. ಹಸಿ ಸ್ಮೆಲ್ ಹೋಗಬೇಕು ಕಂಪ್ಲೀಟಾಗಿ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಇಂಗು, ಸ್ವಲ್ಪ ಇಂಗನ್ನ ಆ್ಯಡ್ ಮಾಡ್ತಿದ್ದೀನಿ. ಇದು ಹಾಕಿದ್ರೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ನಾನು ಇದಕ್ಕೆ ಕಪ್ಪೆಳ್ಳನ್ನ ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ನೀವು ವೈಟ್ ಎಳ್ಳಿದ್ರೂ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದ್ರೂ ಏನು ಪ್ರಾಬ್ಲಮ್ ಇಲ್ಲ. ಸೊ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್, ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಪೌಡರಲ್ಲಿ ಆಲ್ರೆಡಿ ಸಾಲ್ಟ್ ಇರುತ್ತೆ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಹುಣ್ಸೆಹಣ್ಣು ರಸನ ತೆಗೆದಿಟ್ಟಿದ್ವಲ್ಲ, ಅದನ್ನ ಸಪ್ರೇಟ್ ಮಾಡಿ ಹುಣ್ಸೆಹಣ್ಣನ್ನ ರಸ ಮಾತ್ರ ಹಾಕೊಳ್ಳೋಣ. ಇವಾಗಿದು ವಾಟರ್ ಕಂಟೆಂಟ್ ಎಲ್ಲ ರೆಡ್ಯೂಸ್ ಆಗಿ ಸ್ವಲ್ಪ ಗಟ್ಟಿಗೆ ಆಗ್ತದೆ ಅನ್ನೋವರೆಗೂ ಬೇಯಿಸ್ಕೋಬೇಕು. ಇದೆಲ್ಲ ಪ್ರೋಸೆಸ್ ನಿಮಗೆ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ನಡಿಬೇಕು. ಲಾಸ್ಟ್ವರೆಗೂ ಅಷ್ಟೇ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕಿದು. ಇವಾಗ ಇದಕ್ಕೆ ನಾವು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋತಿದ್ದೀನಿ. ಮತ್ತು ಆಲ್ರೆಡಿ ತೋರಿಸ್ದಾಗೆ ನಾಲ್ಕು ಪೌಡರ್ ಪ್ಯಾಕೆಟ್ಗಳನ್ನ ಅದಕ್ಕೆ ಸೇರಿಸೋಣ.
ನಾವು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಗೊಜ್ಜು ಕೂಡ ಜಾಸ್ತಿ ಇರುತ್ತೆ, ರುಚಿಯಾಗೂ ಇರುತ್ತೆ. ನಾವು ಬರೀ ಆಯಿಲ್ನಲ್ಲಿ ಪೌಡರ್ನ ಫ್ರೈ ಮಾಡಿ ತಿನ್ನೋದ್ರಿಂದ ಜಸ್ಟ್ ಒಬ್ರಿಗಷ್ಟೇ ಆಗುತ್ತೆ ಒಂದು ಪ್ಯಾಕೆಟು, ಅದು ಕೂಡ ಕಂಪ್ಲೀಟಾಗಿ ಆಗಲ್ಲ. ಈ ಥರ ಮಾಡೋದ್ರಿಂದ ಫೋರ್ ಟು ಫೈವ್ ಮೆಂಬರ್ಸ್ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು ಮತ್ತು ರುಚಿಯಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ನೀಟಾಗಿ ಪೌಡರ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಾಡೋದಕ್ಕೆ ನಮಗೆ ತುಂಬ ಟೈಮ್ ಏನು ಬೇಕಾಗಿಲ್ಲ, ಫಿಫ್ಟೀನ್ ಮಿನಿಟ್ಸ್ ಇದ್ದರೆ ಸಾಕು. ಆರಾಮಾಗಿ ಹೆಚ್ಚಾಗಿ ಗೊಜ್ಜು ಮಾಡ್ಕೋಬೋದು ಮತ್ತು ರುಚಿಯಾಗಿ ಕೂಡ ಇರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಬೇಕು. ಎಸ್, ಈ ಥರ ಮಿಕ್ಸ್ ಆದಮೇಲೆ ಫೈವ್ ಟು ಟೆನ್ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಈ ಥರ ಎಣ್ಣೆ ಮೇಲೆ ಬಂದಿರೋ ಥರ ಬೇಯಿಸ್ಬೇಕು. ಹಿಂಗಾಗಿದೆ ಅಂದರೆ ಗೊಜ್ಜು ರೆಡಿ. ನೀವು ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ, ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಬಾಯ್.